Challakere ನಗರದ ಪೊಲೀಸ್ ಇಲಾಖೆ ವತಿಯಿಂದ ಆಟೋ ಚಾಲಕರ ಹಾಗೂ ಬಸ್ ಚಾಲಕರ ಹಾಗೂ ಮಾಲೀಕರಿಗೆ ರಸ್ತೆ ಸುರಕ್ಷತಾ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ಪೊಲೀಸ್ ಉಪಾಧೀಕ್ಷಕರಾದ ಸತ್ಯನಾರಾಯಣ ರಾವ್ ನೇತೃತ್ವ ವಹಿಸಿ ಮಾತನಾಡಿದ ಅವರು, ಸಾರ್ವಜನಿಕ ಹಾಗೂ ದಿನನಿತ್ಯ ರಸ್ತೆ ಸಂಚಾರ ನಿಯಮಗಳ ಪಾಲನೆಯಲ್ಲಿ ಪೊಲೀಸರೊಂದಿಗೆ ಆಟೋ ಚಾಲಕರು ಸಂಚಾರ ನಿಯಮಗಳ ಪಾಲನೆ ಅರಿತು ಚಾಲನೆಯಲ್ಲಿ ತೊಡಗಿ ಹಾಗೂ ಪಾದಚಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಕಿರಿಕಿರಿಯಾಗದಂತೆ ವರ್ತಿಸಿ. ಪೊಲೀಸ್ ಇಲಾಖೆಗೆ ಖಾಕಿ ಬಟ್ಟೆ ಕೊಟ್ಟು ಸಂಬಳ ಕೊಟ್ಟು ಸಾರ್ವಜನಿಕರ ಸೇವೆಗಾಗಿ ಸರ್ಕಾರದಿಂದ ನೇಮಕ ಆದರೆ ಅದೇ ರೀತಿಯಾಗಿ ಆಟೋ ಚಾಲಕರಿಗೆ ಖಾಕಿ ಬಟ್ಟೆ ಕೊಡಲಾಗಿದೆ. ನೀವು ಕೂಡ ಪ್ರಯಾಣಿಕರ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ಅವರು ಕೊಡುವಂಥ ಹಣದಲ್ಲಿ ನಾವು ನಾವುಗಳು ಸಂಬಳ ಎಲ್ಲವೂ ತೆರಿಗೆ ಹಣದಿಂದಲೇ ಕೊಡುವುದು ಎಂದು ಹೇಳಿದರು. ಪ್ರಮುಖವಾಗಿ ಆಟೋ ಚಾಲಕರು D L, R C book, insurance ಕಡ್ಡಾಯವಾಗಿ ಹಾಗೂ ಪೊಲೀಸ್ ಇಲಾಖೆಯಿಂದ ನೀಡುವ ನಂಬರ್ ಹಾಕಿಸಬೇಕು, ಇಲ್ಲವಾದಲ್ಲಿ ಆಟೋವನ್ನು ಸೀಜ್ ಮಾಡಲಾಗುವುದು ಎಂದು ಈ ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಪಿಐ ಕುಮಾರ್ ಇತರರು ಹಾಗೂ ಆಟೋ ಚಾಲಕರು ಹಾಗೂ ಬಸ್ ಚಾಲಕರು, ಮಾಲೀಕರು ಇತರರು ಇದ್ದರು.
ನಮಗೆ ಕೇಳ್ತೀರಿ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಎಲ್ಲಾ ಪಾಯಿಂಟ್ಗಳು ಇಡೀ ನಾನು ಚಳ್ಳಕೆರೆ ಸುತ್ತಮುತ್ತ ಎಲ್ಲ ಇದನ್ನು ತಿರುಗಾಡಿದ್ದೀನಿ. ನಮಗೆ ಕಂಡು ಬಂದಿರತಕ್ಕಂಥದ್ದು ಮೇನ್ ಟ್ರಾಫಿಕ್ ನಮಗೆ ತೊಂದರೆ ಆಗ್ತಕ್ಕಂಥದ್ದು ಎಲ್ಲಿ ಅಂದ್ರೆ ನೆಹರು ಸರ್ಕಲ್ ಇಂದ ಎಲ್ಲ ಕಡೆ ಒಂದು ನೂರಿಂದ ಎಪ್- ಐವತ್ತರಿಂದ ಎಪ್ಪತ್ತೈದು ಮೀಟರ್ ನಮಗೆ ನಾಲ್ಕು ದಿಕ್ಕಿನ ಕಡೆ ಚ- ಯಾವುದು ಚಿತ್ರದುರ್ಗ ರಸ್ತೆಗಾಗಿರ್ಬೋದು, ಆ ಕಡೆ ಬೆಂಗಳೂರು ರಸ್ತೆಗಾಗಿರ್ಬೋದು, ಬಳ್ಳಾರಿ ರಸ್ತೆಗಾಗಿರ್ಬೋದು, ಮತ್ತೆ ನಮ್ಮ ಪಾವಗಡ ರಸ್ತೆಗಾಗಿರ್ಬೋದು. ಈ ಪಾವಗಡ ರಸ್ತೆಯಲ್ಲಿ ಅಂತೂ ಎಷ್ಟು ನನಗೆ ಕೋಪ ಬಂದಿದೆ ಅಂತಂದ್ರೆ ಒಂದು ಎರಡು ಮೂರು ಬಸ್ಸುಗಳು ತಂದುಬಿಟ್ಟು ಕೂಡ ಫೈನ್ ಹಾಕಿದೆ. ಈಗ ಸಂಚಾರ ನಿಯಮಗಳನ್ನ ಪಾಲನೆ ಮಾಡ್ತಕ್ಕಂಥದ್ದು ಅಥವಾ ಸಾರ್ವಜನಿಕರಿಗೆ ಸಹಕಾರ ರೀತಿಯಲ್ಲಿ ಸಂಚಾರಗಳನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಬೇ- ಕೇವಲ ಪೊಲೀಸರ ಕೆಲಸ ಅಂತ ಮಾತ್ರ ನೀವು ತಿಳ್ಕೊಂಡಿದ್ದೀರಿ, ಸಾರ್ವಜನಿಕರು ಕೂಡ ಅದೇ ತಿಳ್ಕೊಂಡಿದ್ದಾರೆ. ಈಗ ನಾವು ಸರ್ಕಾರದಿಂದ ಆಯ್ಕೆಯಾಗಿ ಕಾಕಿ ಬಟ್ಟೆ ಹಾಕೊಂಡ್ಬಿಟ್ಟು ಸಾರ್ವಜನಿಕರ ಸೇವೆಗೋಸ್ಕರ ಇರ್ತಕ್ಕಂಥದ್ದು. ನೀವು ಕೂಡ ಕಾಕಿ ಬಟ್ಟೆ ನಿಮ್ಗೆ ಯಾಕೆ ಕೊಟ್ಟಿದ್ದಾರೆ, ಯಾಕೆ ಕಾಕಿ ಬಟ್ಟೆ ಕೊಟ್ಟಿದ್ದಾರೆ ಅಂತಂದ್ರೆ ಸಾರ್ವಜನಿಕ ಸೇವೆಯಲ್ಲಿ ಇರ್ತಕ್ಕಂಥ ಪ್ರತಿದಿನ ಸೇವೆ ಮಾಡ್ತಕ್ಕಂಥವ್ರಿಗೆ ಕಾಕಿ ಬಟ್ಟೆ ಕೊಟ್ಟಿರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ನಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ, ನೀವು ಅನ್ಕೊಂಡಿದ್ರೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಂತ. ನಿಮಗೆ ಸಂಬಳ ಕೊಡ್ತಕ್ಕಂಥವ್ರು ನಿಮ್ಮ ಪ್ರಯಾಣಿಕರ ಸಂಬಳ ಕೊಡ್ತಕ್ಕಂಥದ್ದು. ಸಾರ್ವಜನಿಕರಿಂದ ಸಾರ್ವಜನಿಕರ ಸೇವೆ ಕೊಟ್ಬಿಟ್ಟು ನೀವು ಸಾರ್ವಜನಿಕರಿಂದ ಅದನ್ನ ಸಂದಾಯ ರೂಪದಲ್ಲಿ ನೀವು ಹಣವನ್ನು ಪಡಿತೀರಿ. ಅದೇ ರೀತಿಯಾಗಿ ಸರ್ಕಾರಿ ನೌಕರರಾಗಿರ್ತಕ್ಕಂಥ ಪೊಲೀಸರು ಕೂಡ ಸಾರ್ವಜನಿಕರ ಸೇವೆಗಳನ್ನ ಮಾಡಿ ಸಾರ್ವಜನಿಕರು ಕಟ್ತಕ್ಕಂತಹ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥ ದುಡ್ಡಿನಲ್ಲಿ ನಾವು ಸಂಬಳ ಪಡಿತಕ್ಕಂಥ ಇಷ್ಟೇ ವ್ಯತ್ಯಾಸ. ಈಗ ನಮಗೆ ಫಿಕ್ಸ್ ಸ್ಯಾಲರಿ ಇರ್ತತೆ, ನಿಮಗೆ ಫಿಕ್ಸ್ ಸ್ಯಾಲರಿ ಇರೋದಿಲ್ಲ.